ಕುಂಭ ರಾಶಿಯವರಿಗೆ ಜನವರಿಯ ತಿಂಗಳಿನಲ್ಲಿ ತುಂಬ ಅದ್ಭುತವಾದಂತಹ ಯೋಗ, ವಿರೋಧಿಗಳ ಮುಖಕ್ಕೆ ಮಂಗಳಾರತಿಯನ್ನು ಮಾಡ್ತಕ್ಕಂತಹ ಸುಯೋಗ, ಅನಂತರದಲ್ಲಿ ಅವರ ಉದ್ಯೋಗ ವ್ಯವಹಾರಗಳಲ್ಲಿ ಅಭಿವೃದ್ಧಿಯು ಹಾಗೂ ಜೀವನದಲ್ಲಿ ಅಂದುಕೊಂಡ ಗುರಿಯನ್ನು ತಲುಪುವ ಸಾಧ್ಯತೆ ಹೇಳ್ತಕ್ಕಂಥದ್ದು, ಹೀಗೆ ಹತ್ತು ಹಲವು ರೀತಿಯಾದಂತಹ ಶುಭ ಫಲ ಹೇಳ್ತಕ್ಕಂಥದ್ದರ ಜೊತೆಯಲ್ಲಿ ಫೆಬ್ರವರಿಯ ತಿಂಗಳಿನಲ್ಲಿ ಅವರಿಗೆ ಆರೋಗ್ಯದಲ್ಲಿ ಒಂದರ ಮೇಲೆ ಒಂದು ರೀತಿಯಾದಂಥ ಕಿರಿಕಿರಿ ಇತ್ಯಾದಿಗಳು, ತದನಂತರದಲ್ಲಿ ಮನಸ್ಸಿನಲ್ಲಿ ಅಗಾಧವಾದಂತಹ ನೋವು, ಬಾಧನೆ ಇತ್ಯಾದಿಗಳೆಲ್ಲವೂ ಕೂಡ ಆಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಇವರು ಯಾವುದೇ ಒಂದು ಕೆಲಸದಲ್ಲಿ ಈ ಒಂದು ಸಮಯದಲ್ಲಿ ಪ್ರಯತ್ನವನ್ನು ಪಟ್ಟಾಗ ಅದಕ್ಕೆ ಸಫಲತೆ ಹೇಳ್ತಕ್ಕಂಥದ್ದು ದೊರಕತಕ್ಕಂಥದ್ದು, ಇಂತಹ ಒಂದು ಅದ್ಭುತವಾದಂತಹ ಸಮಯ ಹೇಳ್ತಕ್ಕಂಥದ್ದು ಈಗ ನಿಮಗೆ ಇರತಕ್ಕಂಥದ್ದಾದರಿಂದಾಗಿ ನೀವು ಪ್ರಯತ್ನವನ್ನು ಪಟ್ಟು ಹೋಗಿ. ಮತ್ತು ಅಷ್ಟೇ ಅಲ್ಲದೆ ಎಲ್ಲ ರೀತಿಯಾದಂತಹ, ಅದರಲ್ಲೂ ವಿಶೇಷವಾಗಿ ಸಾರ್ವಜನಿಕ ಜೀವನದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರಿಗೆ ವಿಪರೀತವಾದಂತಹ ಜಯ ಹೇಳ್ತಕ್ಕಂತಹದ್ದು. ಹಾಗಾಗಿ ಒಳಿತಿನಲ್ಲಿ ಒಳಿತನ್ನು ಕಾಣುವ ಸಾಧ್ಯತೆ ಈ ಸಮಯ ನಿಮಗಾಗಿ.